ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಈ ಸಾಯಿ ನಿಮ್ಮ ಮನೆಗೆ ಬಂದ ಸಮಯ ಬಂದಿದೆ. ಎರಡು ರೊಟ್ಟಿ ತುಂಡುಗಳು ಕೊಡಕ್ಕೆ ಸಿದ್ಧವಾಗಿ ಇರಿ. ನಿನ್ನ ಬೇಡಿಕೆ ಒಂದು ದಿನದಲ್ಲಿ ಈಡೇರಿಸುತ್ತೀನಿ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಗುರುವಾರ ದಿನ ಎಲ್ಲರೂ ಕೂಡ ಸಾಯಿಯಪ್ಪ ಮಾತು ಕೇಳಿ, ಸಾಯಿ ಸ್ವತಃ ಬಂದು ಎರಡು ರೊಟ್ಟಿ ತುಂಡುಗಳು ಕೊಡಮ್ಮ ಅಂತ ಕೇಳ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ಒಂದು ಅದೃಷ್ಟ ಅಂತ ಹೇಳಬೇಕು. ಯಾಕಂದ್ರೆ ನಮ್ಮ ಮನೆಗೆ ಸಾಯಿಯಪ್ಪ ಸ್ವತಃ ಬಂದ್ರೆ ಎಷ್ಟು ಖುಷಿ ಪಡ್ತೀವಲ್ವಾ? ಸಾಯಿ ಆಶೀರ್ವಾದ ಸಿಕ್ಕಿದೆ ಅಂತ, ನಮ್ಮ ಕಷ್ಟಗಳು ಇವತ್ತಿಂದ ದೂರ ಆಗ್ತಾ ಇದೆ ಅಂತ ನಂಬಿಕೆ ಬರುತ್ತೆ. ಅಷ್ಟು ವಿಶ್ವಾಸ, ನಂಬಿಕೆ ಸಾಯಿ ಮೇಲೆ ಇದೆ. ನಾವೆಲ್ಲರೂ ಕೂಡ ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು ಅಂದ್ರೆ ಸಾಯಿಯಪ್ಪ ನಮ್ಮ ಮನೆಗೆ ಬಂದಿರೋ ಸೂಚನೆ ನಾವು ಕೇಳಬೇಕು. ಮಗು, ಇವತ್ತು ನಾನು ತುಂಬಾ ಖುಷಿಯಲ್ಲಿ ಇದ್ದೀನಿ, ಯಾಕಂದ್ರೆ ನನ್ನ ಮಗಳು ನನಗೆ ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಾಳೆ. ಇನ್ಮೇಲೆ ನಿನಗೆ ಎಂಥದೇ ಕಷ್ಟ ಬರಲ್ಲ. ಇವತ್ತು ನಿನ್ನ ಬೇಡಿಕೆ ಈಡೇರಿಸುತ್ತೀನಿ. ನನ್ನ ಮಗು ಯಾವಾಗಲೂ ಸಂತೋಷವಾಗಿ ಇರಬೇಕು. ಬೆಳಿಗ್ಗಿಂದ ಸಾಯಿಗೋಸ್ಕರ ನೋಡ್ತಾ ಇದೀಯಾ, ಈ ಸಾಯಿ ನಿನಗೋಸ್ಕರ ಬಂದಿದ್ದಾರೆ. ಮಗು, ಈ ಎರಡು ರೊಟ್ಟಿ ತುಂಡೆಗಳು ಏನಕ್ಕೆ ಕೇಳಿದ್ದೀನಿ ಅಂದರೆ, ನಿನ್ನ ಜೀವನದಲ್ಲಿ ಇರುವಂಥ ಕಷ್ಟಗಳು ಬೇಗ ದೂರ ಆಗಬೇಕು ಅಂದರೆ ನೀವು ನನಗೆ ಭಿಕ್ಷೆ ಕೊಡಬೇಕು. ಆ ಭಿಕ್ಷೆ ಮೂಲಕ ನಾನು ಶ್ರದ್ಧೆ ಸಬೂರಿನ ನಿಮ್ಮಿಂದ ತಗೊಂತೀನಿ. ಮಗು, ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ನಿನ್ನ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಕೂಡ, ಯಾವುದೇ ಸಂತೋಷವ ಕಾಲ ಬಂದರೂ ಕೂಡ ಸಮಾನವಾಗಿ ನಿಮ್ಮ ವ್ಯಕ್ತಿತ್ವನ ಪಡಿಸಿ. ಮನುಷ್ಯ ಎಷ್ಟೇ ಕೆಂಪಾಗಿದ್ದರೂ ಅವನ ನೆರಳು ಕಪ್ಪಗಾಯೇ ಇರುತ್ತದೆ. ನಾನು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ, ನಾನೇ ಶ್ರೇಷ್ಠ ಅನ್ನೋದು ಅಹಂಕಾರ. ಅಹಂಕಾರ ಇದ್ದರೆ ಅವನೀತಿ ಖಚಿತ, ಸರಳತೆ ಇದ್ದರೆ ಸಮೃದ್ಧಿ ನಿಶ್ಚಿತ. ಮಗು, ದೇವರು ಯಾರನ್ನು ಸುಮ್ಮನೆ ನಮ್ಮ ಜೀವನದಲ್ಲಿ ಪರಿಚಯ ಮಾಡಿಸೋದಿಲ್ಲ, ಆದರೆ ಹಿಂದೆ ಒಂದು ಉನ್ನತವಾದ ಕಾರಣವನ್ನು ಇಟ್ಟಿರ್ತಾನೆ. ಅದಕ್ಕೆ ನಮ್ಮ ಸುತ್ತೂ ಇರುವಂಥವರ ಜೊತೆ ಸಂತೋಷವಾಗಿ ಇರಿ, ಆದಷ್ಟು ಹುಷಾರಾಗಿ ಇರಬೇಕು. ಎಲ್ಲರೂ ಕೂಡ ಒಳ್ಳೆಯವರಲ್ಲ. ಏನೋ ಗೊತ್ತಿಲ್ಲದೆ ವಯಸ್ಸಿನಲ್ಲಿ ಸಂತೋಷವಾಗಿರುತ್ತೇವೆ, ಎಲ್ಲ ಗೊತ್ತಾದ ವಯಸ್ಸಿನಲ್ಲಿ ಸಂತೋಷಕ್ಕಾಗಿ ಹುಡುಕಾಡ್ತೀವಿ. ಇದೇ ಜೀವನ. ನೋವುಗಳಿಂದ ತಪ್ಪಿಸಿಕೊಂಡು ಬದುಕೋದು ಜೀವನವಲ್ಲ, ನೋವುಗಳ ಜೊತೆ ಬೆಳೆಯೋದು ಗೆಲ್ಲೋದು ನಿಜವಾದ ಜೀವನ.
ಅದು ನಿನಗೆ ಸಾಯಿ ಯಾವಾಗಲೂ ತಿಳಿಸುತ್ತಾ ಇರ್ತಾರೆ. ದೇವರು ಯಾವಾಗಲೂ ಇಂಥ ಪರೀಕ್ಷೆ ಏನಕ್ಕೆ ಕೊಡ್ತಾರೆ ಅಂದರೆ, ನೀವು ನಿಮ್ಮ ಜೀವನದಲ್ಲಿ ಒಳ್ಳೆಯ ಪಾಠಗಳು ಕಲಿಸಿದ್ರೇನೆ ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆಯ ಪಾಠಗಳು ಹೇಳ್ಕೊಡ್ತೀರಾ ಅಂತ. ಬಣ್ಣಗಳನ್ನು ನೋಡಿದರೆ ಭಯವಾಗಲ್ಲ, ಆದರೆ ಬಣ್ಣ ಬದಲಿಸುವ ವ್ಯಕ್ತಿಗಳನ್ನು ಕಂಡ್ರೆ ಮಾತ್ರ ಭಯವಾಗುತ್ತೆ. ಅಂಥವ್ರಿಗೆ ನೀವು ದೂರ ಇರಬೇಕು. ಹೇಗೆ ಕಾಲಕ್ಕೆ ತಕ್ಕಂತೆ ಪ್ರಕೃತಿ ಬದಲಾವಣೆ ಆಗುತ್ತೋ ಹಾಗೆಯೇ ಮನುಷ್ಯರು ಸಹ ಬದಲಾವಣೆ ಆಗುತ್ತಾರೆ. ಜೀವನದಲ್ಲಿ ಕಲಿತ ಪಾಠಕ್ಕಿಂತ ನಾವು ನಂಬಿದವರೇ ಕಲಿಸಿದ ಪಾಠ ಹೆಚ್ಚಾಗಿ ನಮಗೆ ಕಾಣಿಸುತ್ತೆ. ಆದರೆ ನಮ್ಮವರು ಅಂತ ಕಲಿಸಿರೋ ಪಾಠ ಮಾತ್ರ ಯಾವತ್ತೂ ಜೀವನದಲ್ಲಿ ಮರೆಯಲ್ಲ. ಅದು ಒಳ್ಳೆಯ ಗುಣಪಾಠ ಆಗುತ್ತೆ. ಸಂಬಂಧಗಳ ಸಂತೆಯಲ್ಲಿ ಸತ್ಯ ಹೇಳುವವನೇ ಏಕಾಂಗಿ ಅಂತ ಹೇಳಬೇಕು. ಒಬ್ಬರಿಗೆ ನಾವೆಂದರೆ ಇಷ್ಟ ಇಲ್ಲ ಅಂತ ಗೊತ್ತಾದ ಮೇಲೆ ನಾವು ಅವರ ಮೇಲೆ ತೋರಿಸೋ ಪ್ರೀತಿ ಕೂಡ ಅವರಿಗೆ ಒಂದು ದೊಡ್ಡ ತಲೆನೋವು ಥರ ಅನಿಸುತ್ತೆ. ನಮಗೆ ಅಂಥ ನೋವು ಇರೋವಾಗ ದೂರ ಇರೋದೇ ವಾಸಿ. ನಮಗೆ ನಮ್ಮ ಮಾತುಗಳಿಗೆ ಬೆಲೆ ಇಲ್ಲ ಅಂತ ತಿಳಿದಾಗ ನಾವು ಅವರಿಗೆ ಎಷ್ಟು ದೂರದಲ್ಲಿರ್ತೀವೋ ಅಷ್ಟೇ ಒಳ್ಳೆಯದು ನಮಗೆ ಆಗುತ್ತೆ. ಮಗು, ನಿನ್ನ ಕಷ್ಟಗಳು ಯೋಚನೆ ಮಾಡುತ್ತಾ ನೀವು ಚಿಂತೆ ಮಾಡಬೇಡಿ. ಯಾಕಂದರೆ ಇವತ್ತು ಸ್ವತಃ ನಾನೇ ನಿಮ್ಮ ಮನೆಗೆ ಬಂದಿದ್ದೀನಿ. ಇವತ್ತೇ ನಿಮ್ಮ ಕಷ್ಟಗಳಿಗೆ ಕೊನೆಯ ದಿನ. ಅವಶ್ಯಕತೆ ಮುಗಿದ ಮೇಲೆ ಸ್ವಂತ ಆತ್ಮವೇ ದೇಹದ ಜೊತೆ ಇರಲ್ಲ, ಇನ್ನು ಮನುಷ್ಯರ ಜೊತೆಗೆ ಇರ್ತಾರಾ? ಅದೇ ರೀತಿ ನಿಮ್ಮ ಅವಶ್ಯಕತೆ ಮುಗಿದ ನಂತರ ಯಾರು ನಿಮ್ಮ ಜೊತೆ ಇರೋದಿಲ್ಲ. ಇವತ್ತು ಈ ಸಾಯಿ ಹೇಳ್ದಂಗೆ ಮಾಡಿ ಸಾಕು, ನಿನ್ನ ಜೀವನ ಸಂತೋಷವಾಗಿರುತ್ತದೆ. ಯಾರೇ ಕಷ್ಟದಲ್ಲಿ ಬಂದಾಗ ನಿಮ್ಮ ಮುಂದಕ್ಕೆ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡಿ. ಯಾರಾದರೂ ಹೊಟ್ಟೆ ಹಿಡ್ಕೊಂಡು ನಿಮ್ಮ ಮುಂದಕ್ಕೆ ಬಂದರೆ ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಿ. ನಿಮಗೆ ಅದಕ್ಕಿಂತ ಹೆಚ್ಚಾಗಿ ಆ ದೇವರು ನಿಮಗೆ ನೋಡ್ತಾರೆ. ಬೇಡ ಎಂದು ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಅದರ ಬಗ್ಗೆ ಮಾತನಾಡುವುದನ್ನು ಬಿಡಬೇಕು. ವಸ್ತುವಾದರೂ ಪರವಾಗಿಲ್ಲ, ವ್ಯಕ್ತಿಯಾದರೂ ಪರವಾಗಿಲ್ಲ, ಇದನ್ನೇ ನೀವು ಆಚರಿಸಬೇಕು. ಮಗು, ಒಳ್ಳೆಯ ಮನಸ್ಸಿರೋರಿಗೆ ದುಃಖ ಜಾಸ್ತಿ, ಕನಿಕರ ಇರೋರಿಗೆ ಕಷ್ಟಗಳು ಜಾಸ್ತಿ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ಒಂದು ಮಾತು ನೆನಪಿಟ್ಟುಕೊಳ್ಳಿ. ಏನೂ ಶಾಶ್ವತವಲ್ಲ, ನನಗೆ ಯಾರೂ ಇಲ್ಲ ಅಂತ ಚಿಂತೆ ಮಾಡೋದು ಬಿಡಬೇಕು. ನನಗೆ ಯಾರೂ ಬೇಕಾಗಿಲ್ಲ ಅಂತ ಬದುಕೋದೇ ಒಳ್ಳೆಯದು. ಯಾಕಂದರೆ ನಿಮ್ಮ ಮನಸ್ಸಿನ ಯಾವಾಗ ಗಟ್ಟಿ ಮಾಡಿಕೊಂಡು ಸಂಕಲ್ಪದಿಂದ ನೀವು ಮುಂದಕ್ಕೆ ಹೋಗ್ತೀರಾ, ಆವಾಗ ನಿಮಗೆ ಸದಾ ಆ ಭಗವಂತ ಜೊತೆ ಇರ್ತಾರೆ. ನಿಮ್ಮಲ್ಲಿ ಇರೋ ಅಂಥ ವಿಶ್ವಾಸನ ಯಾವಾಗಲೂ ಕಳ್ಕೋಬೇಡಿ. ದೇವರ ಮೇಲೆ ಪೂರ್ತಿ ಭಕ್ತಿ ಶ್ರದ್ಧೆ ಇರಬೇಕು. ಮಗು, ನೀನು ಮಾಡಿದ ತಪ್ಪು ಯಾರೂ ನೋಡಿಲ್ಲ ಎಂದು ಖುಷಿ ಪಡಬೇಡ.
ಮುಖ್ಯವಾಗಿ ನಿನ್ನ ಆತ್ಮ, ನಿನ್ನ ಮನಸ್ಸಿಗೆ ಅದು ತಿಳಿದಿರುತ್ತದೆ. ಆ ಪರಮಾತ್ಮನೇ ಕ್ಷಮಿಸಿದರೂ ಕೂಡ ನಿನ್ನ ಆತ್ಮ ಮಾತ್ರ ಕ್ಷಮಿಸಲ್ಲ, ಇದು ನೆನಪಿಟ್ಕೋ ಮಗು. ನಿನ್ನಲ್ಲಿ ಒಳ್ಳೆಯ ಮನಸ್ಸಿದ್ರೆ ಬೇರೆ ಯಾವರ ಶಾಪವೂ ನಿಮಗೆ ಆಶೀರ್ವಾದನೆ ಆಗುತ್ತದೆ. ಇದು ಮಾತ್ರ ಸತ್ಯ. ಈ ಸಾಯಿ ಮಾತು ಕೇಳಿ ಯಾವಾಗಲೂ ಸಂತೋಷವಾಗಿ ಇರಿ. ಕಷ್ಟಗಳೆಲ್ಲ ಕೂಡ ಶಾಶ್ವತವಲ್ಲ, ತಾತ್ಕಾಲಿಕವಾಗಿ ಇದ್ದು ಹೋಗುತ್ತೆ. ಇದೆಲ್ಲ ಕೂಡ ನಾನು ನೋಡ್ಕೊತೀನಿ ಅಂತ ಸಾಯಿಯಪ್ಪ ಇವತ್ತು ಈ ಗುರುವಾರ ದಿನ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ತಪ್ಪದೆ ಈ ವಿಷಯನ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಜೀವನ ಶೈಲಿನ ಬದಲಾವಣೆ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಸಾಯಿ ಭಕ್ತರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.